अल मरोर अल बोंबले ये बोंबले अनबे हो गए

കഥകൾ ನಮ್ಮ ಹೂಗೆ ಏನು ಕಲ್ಪನೆಗೆ ಏನು ನಿಲ್ಲುತ್ತದೆ ಅದನ್ನು ನಾವು ದೇವರು ಹಾಗೆ ಅಂತ ಹೇಳಿ ಕರೆಯುವಂಥ ಲಂಚ ದೇವರು ನಾವೇನು ಭೂಮಿ ಆಕಾಶ ವಾಯು ನೀರು ಇವೆಲ್ಲವೂ ದೇವರೇ ನಮಗೆ ಈ ದೇವಸ್ಥಾನ ಸಂಸ್ಕೃತಿ ಕೆಲವೇ ನೂರು ಸಾವಿರ ವರ್ಷಗಳಿಂದ ಬಂದದ್ದು ಹಿಂದೆಲ್ಲ ಯಾವ ದೇವಸ್ಥಾನವನ್ನ ನಾವೆಲ್ಲ ಚಿಕ್ಕ ಇದ್ದಾಗ ಯಾವ ದೇವ್ರಿಗೆ ಜಾಸ್ತಿ ಏನಂತಾಸ್ತಿಯೋ ನಮಸ್ಕಾರ ಮಾಡೋದು ಅಥವಾ ಪೂಜೆ ಮಾಡೋದು ಅದಲ್ಲೇ ಏನಿಲ್ಲ ಬೆಳಿಗ್ಗೆ ಕೈಕಾಲು ಮುಖ ತೊಳ್ಕೊಂಡು ಸೂರ್ಯ ನಮಸ್ಕಾರ ಮಾಡಿದ್ರೆ ಮುಗಿದು ಹೋಗ್ತದೆ ಎಲ್ಲಾ ದೇವ್ರು ಅಲ್ಲೇ ಇಲ್ಲ ಬ್ರಹ್ಮಾಂಡವೇ ಭಗವಂತನ ಅಸ್ತಿತ್ವ ಹಾಗಾಗಿ ನಾವು ನಮ್ಮ ಆತ್ಮ ಸಾಕ್ಷಿಯನ್ನ ಶುದ್ಧವಾಗಿ ಇಟ್ಕೊಂಡು ನಮ್ಮ ನಡೆ ನಡೆ ಮತ್ತು ನುಡಿಗಳನ್ನ ಶುದ್ಧವಾಗಿ ಇಟ್ಕೊಂಡು ಬದುಕಿ ಆಮೇಲೆ ನಾವು ಭಗವಂತನ ತಗೋದ್ರೆ ಭಗವಂತ ಬೇಗ ಶಾರ್ಟ್ ಕಟ್ ನೇರವಾಗಿ ನಮ್ಗೆ ಇಂಟ್ರೂ ಕೊಡ್ತಾರೆ ನೇರವಾಗಿ ಭಗವಂತನ ಹತ್ರ ನಾವು ಇಂಟ್ರೂ ಪಡೆಯುವಂತ ರೀತಿಯಲ್ಲಿ ನಮ್ಮ ಜೀವನ ಶೈಲಿ ಇರಬೇಕಾಗ್ತದೆ ಆ ನಿಟ್ಟಿನಲ್ಲಿ ನಾವು ನಮ್ಮ ಜೀವನ ಕ್ರಮಗಳನ್ನ ಅಳವಡಿಸಿಕೊಳ್ಬೇಕಾಗ್ತದೆ ನಮಗಂತೂ ಬಹಳ ಸಂತೋಷ ದೇವರ ಕಾರ್ಯವನ್ನು ಒಗ್ಗಟ್ಟಾಗಿ ಎಲ್ಲ ಭಾವನೆಗಳನ್ನ ಬದಿಗಿಟ್ಟು ಆ ದೇವರಷ್ಟೇ ನಮಗೆ ಮುಖ್ಯ ಆಗಿ ಅಂತ ಹೇಳಿ ಮಾಡ್ತೀವಿ ನಾಟಕ ಕೂಡ ಇರ್ಬೋದು ದೇವ ಮಾತಿನ ಬಹಳ ಸಂತೋಷ ದೇವಿ ಮಾತ ನೀವೆಲ್ಲ ನೋಡೇ ಇರ್ತೀವಿ ಇವೆಲ್ಲ ದೇವಿ ಪಾರಾಯಣ ಮಾಡೋರು ಕೂಡ ಇಲ್ಲೆಲ್ಲ ಬಹಳ ಜನ ಇದಾರೆ ದೇವಿ ಪಾರಾಯಣ ಮಾಡಬೇಕಾದ್ರೆ ಅನೇಕ ದೃಷ್ಟಾಂತಗಳು ಕಥೆಗಳು ಎಲ್ಲವೂ ಬರ್ತಾ ಆ ರಕ್ತ ಬೀಜಾಸುರ ಏನ್ ಮಾಡ್ತಾ ಮತ್ತೆ ಅವನನ್ನ ಸಂಭಾರ ಮಾಡ್ಲಿಕ್ಕೆ ಬೇಕಾದಷ್ಟು ಹಸುರನ್ನ ಸಂವಾದ ಮಾಡ್ಲಿಕ್ಕೆ ರಾಕ್ಷಸರನ್ನ ಸಂಹಾರ ಮಾಡ್ಲಿಕ್ಕೆ ಎಲ್ಲ ದೇವಾನ ದೇವತೆಗಳು ತಮ್ಮೆಲ್ಲ ಶಕ್ತಿಯನ್ನ ಧಾರೆ ಎರೆದು ಚಾಮುಂಡಿಯನ್ನ ಸೃಷ್ಟಿ ಮಾಡಿ ಆಕೆಗೆ ಆದಿಶಕ್ತಿ ಆಗಿ ಅಂತ ಹೇಳಿ ಆ ನಮ್ಮೆಲ್ಲರನ್ನ ನೀರೇ ರಕ್ಷಣೆ ಮಾಡಬೇಕು ಒಳ್ಳೆಯವರನ್ನಾಗಿ ಅಂತ ಹೇಳಿ ಕೇಳ್ಕೊಂಡ್ಮೇಗೆ ಚಾಮುಂಡಿ ದಾರಿಗಳ್ ಬಂದು ಯಾರ್ಯಾರು ಸಾಮಾನ್ಯನಿಗೆ ರಕ್ಷಣೆ ಕೊಡ್ತಾರೆ ತೊಂದರೆ ಕೊಡ್ತಾರೆ ಅಂತವರನ್ನ ಆಕೆ ಸಂಹಾರ ಮಾಡಿದ್ರು ರಕ್ತ ಬೇಜಾಸನ್ನ ಒಂದನೇ ರಕ್ತ ಬಿದ್ರೆ ಮತ್ತೆ ನೂರಾರು ಜನ ಉಟ್ಕೊಳ್ತಾರೆ ಹಾಗೆ ಅಂತ ಹೇಳಿ ಆ ರಕ್ತವನ್ನ ಕೆಳಗೆ ಬಿಡ್ಲಿಲ್ಲ ಅವಳೇ ಕುಡಿಸ್ಬಿಟ್ಟು ದೇವತೆಗಳು ಕೆಲಸ ಹಾಗೆ ನಾವು ಕೂಡ ಎಲ್ಲಾದ್ರೂ ಯಾವ್ದಾದ್ರು ದೇವರನ್ನ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ ಆ ದೇವರ ವ್ಯಕ್ತಿತ್ವವನ್ನು ತಪ್ಪನಾದ್ರೂ ಕೂಡ ನಮ್ಮ ಜೀವನದಲ್ಲಿ ಯಾವ್ಯಾವ ರೀತಿ ಸಾಧ್ಯ ಅಳ್ವಡಿಸ್ಕೊಳ್ಳುವಂತೆ ಕಲ್ಸ ನಾವು ಈಗಾಗಲ ನಮ್ಗೆ ಆಗ ಆಗದಿರೋ ರಕ್ತ ಕುಡಿತೀವಿ ಅಂತ ಹೋದ್ರೆ ಬಿಡ್ತಾರೆ ಅಂತ ಪೊಲೀಸ್ ತರ ಹುಡ್ಕೊಂಡ್ ಬರ್ತಾಳೆ ಇದೆ ಹಾಗಾಗಿ ನಾವು ನಮ್ಮೊಳಗಿರುವಂತ ದುಷ್ಟ ಶಕ್ತಿಗಳನ್ನ ಸಂಬಾರ ಮಾಡಿ ನಿಗ್ರಹ ಮಾಡಿ ಅಲ್ಲಿ ಒಳ್ಳೆದನ್ನ ನಾವು ಇಟ್ಕೊಳುವಂತ ನಮ್ಮ ಹೃದಯ ಮಂದಿರದಲ್ಲಿ ಒಳ್ಳೇದನ್ನ ಇಟ್ಕೊಳ್ಳುವಂತ ಕೆಲಸ ಮಾಡಿದ್ರೆ ಅಲ್ಲಿರೋ ಚಾಮುಂಡಿ ನಿಮ್ಮ ಜೀವನದಲ್ಲೂ ಕೂಡ ಬರ್ತಾಳೆ ನಿಮ್ಮ ಹೃದಯಕ್ಕೂ ಕೂಡ ಬರ್ತಾಳೆ ನೀವು ಕೇಳಿದ್ದನ್ನು ಕೂಡ ಕೊಡ್ತಾರೆ ಆ ನಿಟ್ಟಿನಲ್ಲಿ ಅವ್ರೂ ಕೂಡ ಜೀವನ ನಡೆಸೋಣ ಅನ್ನುವಂತ ಭಾವನೆಯನ್ನ ಹೇಳ್ತಾ ಅವೆಲ್ಲರ ಜೀವನದಲ್ಲಿ ಆ ಭಗವತಿ ಆ ಆದಿಶಕ್ತಿ ಚಾಮುಂಡೇಶ್ವರಿ ಆ ಸುಖ ತನ್ಮಂಗಲವನ್ನ ಆರೋಗ್ಯ ಪೂರ್ಣ ಬದುಕನ್ನ ಸದಾ ಕರ್ಣಿಸ್ತೇ ಆಗಿ ಅಂತ ಹೇಳಿ ತುಂಬ ಹೃದಯದಿಂದ ಎಷ್ಟೇ ದುಡ್ಡಿದ್ರು ಆಯಸ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡಿಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್ ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ